ಏನು ದೇಶಕ್ಕೆ ಬೆನ್ನೆಲುಬಾಗಿ ಈ ದೇಶವನ್ನು ಕಾಯುವಂಥ ಯೋಧರಿಗೆ ಎರಡು ಹೆಕ್ಟೇರ್ ಜಮೀನು ಕೊಡಲಿಕ್ಕೆ ಆಗಲಿಲ್ಲ. ಈಗ ಹೆಂಗೋ ಹೋಗಿದ್ದೀರಲ್ಲ, ಅದರಲ್ಲಿ ಇನ್ನೊಂದು ನಾಲ್ಕೈದು ಎಕರೆ ಜಮೀನ ಮಂಜೂರು ಮಾಡಿಸಿ, ಈಗ ಚಿಂತಾಮಣಿ ತಾಲೂಕಲ್ಲೇ ಎಲ್ಲೂ ಸಹ ಸರ್ಕಾರಿ ಜಮೀನಿಲ್ಲ ಅಂತ ಎನ್ ಒ ಸಿ ಕೊಡಿಸಿದ್ದೀರಲ್ವ ನಿಮ್ಮ ತಾಲೂಕು ಆಡಳಿತದಿಂದ. ಈ ಯೋಧರಿಗೆ ಕೊಡೋದಕ್ಕೆ ನಿಮಗೆ ಜಾಗ ಇಲ್ಲ ಅಂತ ಹೇಳಿದ್ರೆ, ಈಗ ಇಪ್ಪತ್ತಾರು ಎಕರೆ ಮಾಡ್ಕೊತಾ ಇದ್ರಲ್ಲ, ಆ ಯೋಧನ್ ನಿಮಗೆ ನೆನಪು ಬರಲಿಲ್ವಾ? ಇನ್ನೊಂದು ನೂರು ಎಕರೆ ಎಲ್ಲಾದರೂ ಒಂದು ಕಡೆ ರಿಸರ್ವ್ ಮಾಡಿಸಿ, ಒಂದು ಹತ್ತತ್ತು ಜನ ಕೈಯಲ್ಲಿ ಹಾಕ್ಸ್ಕೊಂಡು ಅದನ್ನು ಸಹ ಮಾಡ್ಕೊಳ್ಳೋ ಅಂಥ ಅವಕಾಶ ಇದೆ. ಹಾಗಾಗಿ ಆ ಯೋಧರಿಗೂ ಸಹ ಎಲ್ಲಾದರೂ ಒಂದು ಕಡೆ ಜಾಗ ಕೊಡಿಸುವಂಥ ಕೆಲಸವನ್ನು ಈಗ ನಿಮ್ಮ ತಾಲೂಕು ಆಡಳಿತದಿಂದಲೇ ಕೊಡಿಸಿರೋದು. ಇಡೀ ಚಿಂತಾಮಣಿಯಲ್ಲಿ ಎಲ್ಲೂ ಸಹ ಸಹಕಾರಿ ಸರ್ಕಾರ ಜಾಗ ಇಲ್ಲ ಅಂತ. ಹಾಗಾಗಿ ಆ ಏನು ಇವತ್ತು ಫಾರೆಸ್ಟ್ ಇದೆ, ಅಲ್ಲಿ ಅವ್ರಿಗೂ ಸಹ ಕ್ಯಾಬಿನೆಟಲ್ಲಿಟ್ಟು ಆ ಯೋಧರಿಗೂ ಸಹ ಕೊಡುವಂಥ ಕೆಲಸ ಕೆಲಸ ಮಾಡಬೇಕು.